Hi friends, welcome to the Chaya Chandan YouTube vlog. ನಾನು ಈ ಯೂಟ್ಯೂಬ್ ವ್ಲಾಗ್ನ ಯಾವತ್ತೂ ಶುರು ಮಾಡ್ಕೊಂಡು ಅನ್ಕೊಂಡಿದ್ದೆ, ಕಾರಣಾಂತರಗಳಿಂದ ಐದಿಲ್ಲ, ಬಟ್ ಇವಾಗ ಶುರು ಮಾಡುವ ಅನ್ಕೊಂಡಿದ್ದೆ. ನಂದು ಈ ವಿಡಿಯೋನ ನೀವೆಲ್ಲರೂ ಇಷ್ಟಪಡ್ತೀರಿ ಅಂತ ಅನ್ಕೊಂಡಿದ್ದೆ. ನಾನು ಇದೇ ಫಸ್ಟ್ ಈಗ ಒಂದು ವಿಡಿಯೋ ಅನ್ಕ ಮಾತಾಡ್ಕ ಮಾಡ್ತಿದ್ದೆ. ನಂಗೆ ಗೊತ್ತಿಲ್ಲ ಅದು ಹೆಂಗೆ ಬರ್ತೈತೆ ಏನೋ ನಂಗೆ ಗೊತ್ತಿಲ್ಲ. ಬಟ್ ಎಂಥದ್ದು ಯಾರು ನೀವು ನನ್ನ ಸಪೋರ್ಟ್ ಮಾಡ್ತಾರೆ, ನನಗೆ ನೂರಕ್ಕೆ ನೂರು ಭರವಸೆ ಇತ್ತು. ನಂದು ಎಲ್ಲ ವಿಡಿಯೋನು ಕಾಣಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಇವತ್ತು ಒಂದು ಸ್ಪೆಷಲ್ ಆಗಿ ಎಲ್ಲಿಗೂ ನಿಮ್ಮನ್ನು ಕರ್ಕೊಂಡು ಬರ್ತಿದ್ದೆ ಫಸ್ಟ್ ವಿಡಿಯೋದಲ್ಲಿ. ಬರ್ತೀರಲ್ಲ ನನ್ನೊಟ್ಟಿಗೆ? ನಾವು ಇವತ್ತು ಹಲಸು ಮೇಳಕ್ಕೆ ಬಂದಿದ್ದೇವೆ ನೋಡಿ. ಇದು ಕುಂದಾಪುರದಲ್ಲಿ ಪ್ರಥಮ ಬಾರಿಗೆ ಅಲ್ಲ ಹಲಸು ಮೇಳ? ಹೌದು, ಐದನೇ ಬಾರಿ ಅಲ್ಲ, ಇದು ಪ್ರಥಮ ಬಾರಿ.
ಐದನೇ ಬಾರಿ.
ಆ, ನಮ್ಮ ಓಂಕಾರ ಕಲಾವಿದರಾದ ಕಿರಣ್ ತೆಕ್ಕಟ್ಟೆ ಅವರು ಸಿಕ್ಕಿದ್ದಾರೆ. ಹಲಸು ಮೇಳದಲ್ಲಿ ಸಾಫ್ಟಿ ತಿಂತಿದ್ದೀವಿ. ಮುಳುಕ ಇದೆ ಅಂತ ಪೋಡಿಯಾ? ಇದು ಹಲಸಿನ ಹಣ್ಣಿನ ಚಿಲ್ಲಿ. ಎಂತ ತಕೊಂಡ್ರಿ? ಕಬಾಬ್ ಮತ್ತೆ ಪೋಡಿ ತಕೊಂಡಿರು. ಇದ್ ನಂತರಣಿ ಅಂತ ತಿಂತಿಲ್ಲ, ಇವೇ ಇಟ್ಕಣಿ ತಿಂತಿದ್ದು.
ಕೋಡಿ ಕಾಣೆ ಚೇತನ್ ಕಂಡಗೆ.
ಹ, ಒಂದೇ ಸೈಜ್ ಇತ್ತು ಪೋಡಿ.
ಸಖತ್ತಿತ್ತು ಕೋಡಿ. ಸೂಪರ್.
ಯಾವುದು ಹಲಸಿನ ಹಣ್ಣಿದ?
ಕೋಡಿ.
ನಂಗ್ ಬೇಡ. ಹೆಂಗಿತ್ತ ಮುಳ್ಕ? ನಂಗ್ ಬೇಡ. ಎಂತ ಕಬಾಬ್?
ಹಲಸಿನ ಕಾಯಿ ಪೋಡಿ, ಹಲಸಿನ ಹಣ್ಣಿನ ಪೋಡಿ, ಹಲಸಿನ ಹಣ್ಣಿನ ಮೊಳಕ, ಹಲಸಿನ ಹಣ್ಣಿನ ಕಬಾಬ್.
ಇಲ್ಲ ಇದ್ಕಣಿ ಹಲಸಿನ ಹಣ್ಣು.
ಗೆಣಸಿನ ಪೋಡಿ, ಜಿಗುಜೆ ಪೋಡಿ, ಬಾಳೆಹಣ್ಣು ಪೋಡಿ, ಮಸಾಲ ಪುರಿ.
ಗಾಯ್ಸ್ ನೋಡಿ ಗಾಯ್ಸ್, ರೆಡಿ ಆಗ್ತಾ ಇದೆ.
ಈಗ ಮಾತಾಡ. ನಾವೀಗ ಮೋಮೋಸ್ ತಿನ್ಬಕ್ ಬಂದಿತ್ತು. ಮೋಮೋಸ್ ಹೆಂಗಿತ್ತು?
ನಮ್ದು ಕೋಳಿ ತೋಟ ಇದೆ.
ವ್ಯಾಪಾರ ವ್ಯಾಪಾರ ಎಲ್ಲ ಹೆಂಗಿತ್ತು?
ಆ ವ್ಯಾಪಾರ ನಿನ್ನೆ ಸ್ವಲ್ಪ ಪರವಾಗಿಲ್ಲ ಮೇಡಮ್, ಮಳೆ ಬಂದ್ರಿಂದ ಸ್ವಲ್ಪ ಇದು ಇದಾಯ್ತು ನಮ್ಗೆ ನಿನ್ನೆ.
ಹೌದಾ? ಮೊನ್ನೆ ಶುಕ್ರವಾರ
ಫಸ್ಟ್ ಪರ್ಚೇಸ್ ಜನ ಇತ್ತು, ಆದ್ರೆ ಪರ್ಚೇಸ್ ಸ್ವಲ್ಪ ಕಡಿಮೆ ಇತ್ತು.
ಅಲ್ಲ, ಇವತ್ತೀಗ ಮಳೆ ಬಿಟ್ರೆ ಜನ ಬರ್ತ್ರಿ ಈಗ ಅಲ್ಲ?
ಆ, ನಿನ್ನೆ ಒಳ್ಳೆ ವ್ಯಾಪಾರ ಇತ್ತು, ತೊಂದರೆ ಇಲ್ಲ. ಆ, ಜನ ಬರ್ತಾರೆ ಸರ್.
ಈಗ ಮೋಮೋಸ್ ತಿನ್ಕೊಂಡ್ ಕಡಿಕೆ ಅಂತ ಅಂತ ಹೇಳ್ತೆ, ಮಾತಾಡ್ತೆ.
ನಮ್ಮನ್ನು ಊಟ ಕೇಳಿ.
ಹೇಗಿದೆ?
ತಿನ್ಲ, ಇನ್ನು ತಿನ್ಕ ಹೇಳ್ತೆ. ಬಟ್ ಸ್ಮೆಲ್ ಲೈಕ್ it. ಇದು red chilli R R momos ತುಂಬಾ ಚೆನ್ನಾಗಿದೆ, ಲೈಕ್ it.
ನಂದು ಅದು ಕೊದ್ರೆ ಆಗ್ತಾನೆ, ಇದು ಕೊದ್ರೆ.
ಹ್ಮ್ ನಿಜ ಲೈಕ್ ಇತ್ತು ಗೈಸ್ ಮೊಮೋಸ್. ಮತ್ತೆ ಎಂತ ಮಾಡ್ತಾ ತಕೊಂಡ್ ಎಂತ ಇಲ್ಲ, ಬರೀ ತಿಂದದ್ ಕೊಡ್ತದ. ಬನ್ನಿ ಮೊಟೆ ತಕೊಲ್ಲ. ಎಲ್ಲಾರು ಕರ್ಕೋತಿಯಾ?
ಹಾ,
ಎಂತ ಮೊಜೋಟೊ?
hi hi, say hi hi.
Mojito ಎಲ್ಲ ಫ್ಲೇವರ್ ಇತ್ತಾ? ಅವ್ರು ಹಿಂಗೆ ಮಾಡೋದು ಗೈಸ್, ಲೈಕ್ ಇದ್ದಿದ್ದು ಆರ್ಡರ್ ಮಾಡಿ ಅವ್ನು ನಂಗೆ ಕೊಡುದು, ನನ್ ಲೈಕ್ ಇದ್ದಿದ್ದು ಅವ್ನು ಕೊಡುದು.
ಕೊಡು.
ಕಾಣಿ ಈ ವಿಡಿಯೋ ಮತ್ತೆ ತಕೊಂಡ ಕಳ್ಳ. ದುಡ್ಡು ನಾನು ಕಷ್ಟಪಟ್ಟು ಬೆವರು ಇಳಿಸಿ.
ಅದೆಲ್ಲ ಬೇಡ, ಚಿಕ್ಕಪ್ಪನ ಹತ್ರ ತಕ ಬಂದೊಂದು ಸರ್ ಹೇಳ.
ಹೋಯ್ತಲ್ಲ.
ಹಾರ ಬೇಕಾ? ಹಾರ
ಹಾರ ಆಯ್ಕೋ, ಕುತ್ತಿಗೆ ಆಯ್ಕೋ.
ಹೂ ಇತ್ತಲ್ಲ, ಅದಕ್ಕೆ ನಾವು ಮನೆ ತಗೊಂಡು ಆರ್ಡರ್ ಮಾಡಿದ್ರೆ ಹೂವೇ ಆತಿಲ್ಲ ಅಂತಕ್ಕೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ದೊಡ್ಡ ಗಿಡ ಬೇಕು ಇಂಡೋರ್ ಆ ಥರ ನಾ ತೋರ್ಸ್ನಲ್ಲ. ಮಾವಿನ ಮರ ತಗೋ. ಎರಡು ತಗೊಂಡ್ರೆ ಎರಡು ತಗೊಂಡ್ರೆ ಅಷ್ಟೇ ಕಮ್ಮಿ ಮಾಡಿ.
ಫಿಫ್ಟಿನ ಸಿಗಲ್ಲ ಹೇಳ್ತಲ್ಲ. ತ್ರೀ ಹಂಡ್ರೆಡ್ಗೆ ಕೊಡ್ಸಿ ನಿಮ್ಗೆ, ಜಾಸ್ತಿ ಬೇಡ.
ಸಿಗತ್ತಪ್ಪ, ನಿಮ್ಗೆ ಕೊಡ್ಸೋದು ನನ್ನ ಹತ್ರ ಇಲ್ಲ ಅಂತ
ಅಷ್ಟು ಇಲ್ಲಿ ಕೊಡ್ಸಿ, ಅಷ್ಟು ದೂರ ಸಿಗ್ತದೆ, ಇಲ್ಲಿ ಕೊಡ್ಸಿ.
ಉಡುಪಿಯವರು ಸಿಗುತ್ತೆ.
ಹೋಗ್ಬೇಕಲ್ಲ ಇಲ್ಲಿ ತಕ್ಷಣ.
ನಾವು ಬ್ಯಾಟ್ರಿ ಗಿಡ ಚಾರ್ಜ್ ಲೈಕ್ ಇತ್ತಲ್ಲ, ಐವತ್ತು ರೂಪಾಯಿ ಕಮ್ಮಿ ಮಾಡಿ ತಕೊಂತ.
ನೂರು ರೂಪಾಯಿ
ಎಷ್ಟು ಕಡಿಮೆ ಮಾಡ್ತೀರಿ?
ಅದು ನೂರು ರೂಪಾಯಿಗೆ ಎರಡು.
ಕಮ್ಮಿ ಮಾಡಿ ಅಲ್ಲ, ಎರಡು ತಕ್ಕಂಥದ್ದು ಕಡಿಮೆ ಮಾಡಿ. ಹಂಗಾರೆ ಬೇಡ ಬಿಡು. ಮುನ್ನೂರ ಐವತ್ತು ಜಾಸ್ತಿ ಆಯ್ತು. ಮುನ್ನೂರು ಲಾಸ್ಟ್. ನಮಗೂ ಬೇಡ ನಿಮಗೂ ಬೇಡ. ಮುನ್ನೂರ ತಕಂತಿದ್ದೆ, ಅದಕ್ಕಿಂತ ಮುನ್ನೂರ ಐವತ್ತು ಅಂತ ಜಾಸ್ತಿ ಆಯ್ತು ನಿಜ. ಮುನ್ನೂರು ರೂಪಾಯಿ ಇದೇ ಎಷ್ಟು ಕೊಟ್ರಿ? ಎಲ್ಲ ಫಿಕ್ಸ್ ರೇಟಾ? ಇದೆಷ್ಟು? ನಾನ್ನೂರ ರೇಟ್ ಅಂತ ಐಕಂಡು. ಇಲ್ಲಿ ನಮ್ಮ ಸೈಡಲ್ಲಿ ಆತ. ಹಲಸು ಮೇಳಕ್ ಬಂದು ಎಂತ ತಕಂತೂ ಇಲ್ಲ. ಕಿರಡನ ಒಂದು ಸುಮಾರು ಜನ ಮಾತಾಡ್ಸ್ರು. ಎಂತ ಅನ್ಸ್ತು ಕಿರಣ, ಮಾತಾಡ್ಸ್ರಲ್ಲ ಎಲ್ಲ ನಿನ್ನನ್ನ?
ನನಗೆ ತುಂಬಾ ಖುಷಿಯಾಗಿದೆ.
ಎಂತ ಅನ್ಸ್ತ ಮಾತಾಡ್ಸ್ರಲ್ಲ ಎಲ್ಲ? ಏ
ಇಡೀ ಮಂಡಿ ಸಾಕು. ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಅವ್ರು ಲೈಕ್ ಆಯ್ತು, ತಿಂಬುದೆಲ್ಲ ತಿಂತ ಹೊಟ್ಟೆ ಫುಲ್ ಆಯ್ತು ಅನ್ಕೊಂಡಷ್ಟೇನಿರ್ಲ.
ಎಲ್ಲ ಇದ್ದಿತ್ತು, ಎಲ್ಲ ಇದ್ದಿತ್ತು.
ಜನ ಸಾಗರ ಅಂತಿದ್ದಿರಲ್ಲ ನಿನ್ನೆ ಮೊನ್ನೆ ಎಲ್ಲ, ಬಟ್ ಇವತ್ತೇನಷ್ಟು ಜನ ಇರ್ಲ, ಜನ ಇದ್ರು ಅಂದೇಳಿ ಒಳ್ಳೆ ಆಯ್ತು.
ಇದ್ದೀರಿ ಇದ್ದೀರಿ.
ಆದ್ರೆ ಗಿಡಕ್ಕೆಲ್ಲ ಜಾಸ್ತಿ ರೇಟ್ ಹೇಳ್ತಿದ್ರು ಗಾಯ್ಸ್.
ಸುಳ್ಳು.
ಹೌದು, ಮೇಳ ಹಲಸಿನ ಮೇಳ ಅಂತ ಹಲಸಿನ ಮೇಳ ಮುಕ್ತ ಖುಷಿ ಆಯ್ತು. ಮತ್ತೆ ಸಿಗ್ತೇ. ಕಂಡ್ರಲ್ಲ ಗಾಯ್ಸ್ ಹೆಂಗಿತ್ತು ಹಲಸಿನ ಮೇಳ ಅಂದೇಳಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಆದಷ್ಟು ಬೇಗ ನಾ ಬರ್ತೆ. ಅಷ್ಟು ತನಕ ನೀವೆಂತ ಮಾಡ್ಕಂದ್ರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.